ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಸಹಕಾರ ಸಪೋರ್ಟು ನನಗೆ ಬೇಕು. ಇವತ್ತು ನಾನು ತುಂಬ ರುಚಿಕರವಾದ ಒಂದು MUTTON GRAVY ಮಾಡಿದ್ದೀನಿ. ನಾವು ಸಾಮಾನ್ಯ ಮಟನ್ ಮಾಡೋದು ಬಹಳ ಬಹಳ ಕಮ್ಮಿ. ಯಾಕಂದರೆ ನಮಗೆ ಅದು ಮೀನು ತಿಂದು ತಿಂದು ಅಭ್ಯಾಸ ಆಗಿ ಮಟನೆಲ್ಲ ಅಂತಹ ಒಂದು ಏನಾದರೂ ಒಂದು ವಿಶೇಷವಿದ್ದರೆ ಮಾತ್ರ ಮಾಡೋದು. ಇವತ್ತೊಂದು ಸ್ಪೆಷಲ್ ಗೆಸ್ಟ್ ಇತ್ತು, ಹಾಗಾಗಿ ಅವರಿಗೋಸ್ಕರ ಮಾಡಿರೋದು. ಅದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನೋಡು, ನನ್ನ ಲವ್ ಪಾತ್ರೆ ನೋಡಿದ್ರಾ? ಲವ್ ಚಿಹ್ನೆಯ ಪಾತ್ರೆಯಲ್ಲಿ MUTTON GRAVY ಹಾಕಿದೆ, ಇನ್ನಷ್ಟು ಟೇಸ್ಟಿಯಾಗಿ ಬಂದಿದೆ ಅದು. ಇದರಲ್ಲೆಲ್ಲ ಪ್ರೀತಿ ತುಂಬಿದೆ. ನಮ್ಮ ಅಡುಗೆಗಳಲ್ಲಿ, ಎಲ್ಲ ಅಡುಗೆಯಲ್ಲಿ ಸಹ ನಮ್ಮ ಪ್ರೀತಿ ಬಹಳ ತುಂಬಿದೆ. ಇಲ್ಲಿ ನಾನು ನೋಡಿ ಒಂದು ಅರ್ಧ ಕಿಲೋ ಮಟನ್ ತಗೊಂಡಿದ್ದೇನೆ. ಅರ್ಧ ಬೋನ್ ಮತ್ತು ಎಲ್ಲ ಸ್ವಲ್ಪ ಅದರಲ್ಲಿ ಫ್ಯಾಟ್ ಜಾಸ್ತಿ ಹಾಕಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಾನು ಫ್ಯಾಟ್ ಹಾಕಬೇಡ ಅಂತ ಹೇಳಿದ್ದು ಅವರಿಗೆ ಉಲ್ಟ ಕೇಳಿದೆ ಅನಿಸುತ್ತೆ. ಮತ್ತು ನನಗೆ ಮಟನ್ ಅಂಗಡಿ, ಚಿಕನ್ ಅಂಗಡಿ, ಮೀನು ಅಂಗಡಿಲೆಲ್ಲ ಹೋಗಿ ನಾನು ಮಾತಾಡಲಿಕ್ಕಿಲ್ಲ. ಏನು ಮೀನು ಅಂಗಡಿಲಿ ಅಂದರೆ ಚೆನ್ನಾಗಿ ನೋಡ್ತೀನಿ ನಾನು ಮೀನೆಲ್ಲ. ಮಲಯಾಳೀಸ್ ಅಂದರೆ ವಾದ ಮಾಡಿ ತಗೊಂಡು ಬರ್ತೀನಿ. ಚಿಕನ್ ಮಟನ್ಗೆಲ್ಲ ಹೋದ್ರೆ ನಾನು ಮಾತಾಡಲ್ಲ. ಏನನ್ನು ಚೆನ್ನಾಗಿ ಇರೋದು ಕೊಡಿ ಅಂತ ಹೇಳ್ತೀನಿ. ಇವತ್ತು ಇದಕ್ಕೆ ಮಸಾಲೆಗೆ ಬೇಕಾಗಿದ್ದು ಗುಂಟೂರು ಮೆಣಸಿನಕಾಯಿ, ಆಮೇಲೆ ನಮ್ಮ ಪೆಪ್ಪರ್ ಕಾಳು ಮೆಣಸು, ಹಾಗೂ ಸ್ವಲ್ಪ ಸೊಂಪು, ಸ್ವಲ್ಪ ಜೀರಿಗೆ. ಇದನ್ನೆಲ್ಲ ಒಂದು ನಾನು ಒಂದು ಲೈಟಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಆಮೇಲೆ ಬಿರಿಯಾನಿ ಮಸಾಲೆ ಚೂರು ಚೂರು ಹಾಕಿದೆ. ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹುರಿದು ಇವಾಗ ಇದನ್ನು ಪುಡಿ ಮಾಡಬೇಕು. ಇದನ್ನು ಸೀದು ಹೋಗದಾಗೆ ಹುರಿಬೇಕು. ಸೀದು ಹೋದ ಹೋದರೆ ಕಹಿ ಬರ್ಬೋದು. ಆಮೇಲೆ ಇದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಮಟನ್ನ ಕುಕ್ಕರಲ್ಲಿ ಬೇಯಿಸಿಟ್ಕೊಳ್ಬೇಕು. ಇದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ನಿಮಗೆ ಸ್ವಲ್ಪ ಗ್ರೇವಿ ದಪ್ಪ ಬೇಕಂದರೆ ಒಂದು ಐದಾರು ಗೋಡಂಬಿ ಲಾಸ್ಟಿಗೆ ಗ್ರೈಂಡ್ ಮಾಡಿ ಹಾಕಿ. ನಿಮಗೆ ತೆಳು ಇರಲಿ, ಕೆಲವರಿಗೆ ತೆಳು ಇಷ್ಟ ಆಗುತ್ತೆ. ತೆಳು ಇದ್ದರೆ ಹಾಗೇ ಈ ಮಸಾಲೆ ಮಾತ್ರ ಸಾಕಾಗುತ್ತೆ. ಹಾಗೆ ಇದನ್ನು ಸ್ವಲ್ಪ ಹುರಿದೆಲ್ಲ ಸ್ಟವ್ ಆಫ್ ಮಾಡಿದ ಮೇಲೆ ಧನಿಯಾ ಪುಡಿ ಹಾಕಿ. ಧನಿಯಾ ಬೀಜ ಹಾಕುವಾಗಿದ್ದರೆ ಮೊದಲೇ ಹಾಕಬೇಕು. ಇಲ್ಲಿ ನಾನು ನೋಡಿ ಮಟನ್ನ ಚೆನ್ನಾಗಿ ತೊಳೆದು ಅರಿಶಿನ ಬೆರೆಸಿ ಇಟ್ಟಿದ್ದೇನೆ. ಇವಾಗ ಕುಕ್ಕರಲ್ಲಿ ಬೇಯಿಸಿ ತೆಗಿಬೇಕು ಮಟನ್ನ. ಈ ಕಡೆ ನಾವು MUTTON GRAVYಗೆ ಬೇಕಾದ ಎಲ್ಲ ವಸ್ತುಗಳನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ನಾನು ಇಲ್ಲಿ ಒಂದೂವರೆ ಸ್ಪೂನ್ ಎಣ್ಣೆ ತಗೊಂಡೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಬೇಕು.
ಎಣ್ಣೆ ಬಿಸಿಯಾದ ನಂತರ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಸಿಮೆಣಸಿನಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಇಷ್ಟೇ ಸಾಕು. ಈಗ ಈರುಳ್ಳಿ ಹಾಕಿದೆ. ಈರುಳ್ಳಿಯ ಹಿಂದೆ ಹಸಿಮೆಣಸಿನಕಾಯಿ ಮತ್ತು ಕರಿಬೇವು ಹಾಕಿ ಇದನ್ನು ಒಂದೆರಡು ಮೂರು ನಿಮಿಷ ಹೀಗೆ ಫ್ರೈ ಮಾಡಿ, ಎಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಅದನ್ನು ವಿಶೇಷವಾಗಿ ಹೇಳೋದೇನಿಲ್ಲ, ಎಲ್ಲ ಅಡುಗೆಗಳು ಮೀಡಿಯಮ್ ಫ್ಲೇಮಲ್ಲಿದ್ದರೆ ಗ್ಯಾಸ್ ಉಳಿತಾಯ, ಅಡುಗೆಯೂ ರುಚಿಕರವಾಗಿರುತ್ತೆ, ಸೀದು ಹೋಗೋ ಭಯ ಇರೋದಿಲ್ಲ. ಹಾಗಾಗಿ ಹೆಚ್ಚಿನ ಅಡುಗೆಗಳನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಇದನ್ನು ಈ ಥರ ಇದು ಬಣ್ಣ ಎಲ್ಲ ಚೇಂಜ್ ಆಗಬಾರ್ದು ಈರುಳ್ಳಿದು. ಇವಾಗ ನೋಡಿ, ಇದು ಚೆನ್ನಾಗಿ ಈ ಥರನೇ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಆದಾಗ ನಾವು ಬೇಯಿಸಿ ಇರೋ ಮಟನ್ ಇದೆ ಅಲ್ವಾ, ಅದನ್ನು ಹಾಕ್ಕೊಳ್ಬೇಕು ನಾವು. ಒಂದೆರಡು ನಿಮಿಷ ಹೀಗೆ ಫ್ರೈ ಆಗಲಿ, ಒಂದು ನಮಗೆ ಒಳ್ಳೆ ಸ್ಮೆಲ್ ಕೊಡುತ್ತಲ್ವ ಈ ಹಸಿಮೆಣಸಿನಕಾಯಿ, ಕರಿಬೇವು, ಈರುಳ್ಳಿದೆಲ್ಲ. ಆಗ ನಾವು ಈ ಕುಕ್ಕರಲ್ಲಿ ಬೇಯಿಸಿಟ್ಟ ಮಟನ್ ಗ್ರೇವಿನ ಹಾಕಬೇಕು. ನಾನು ಕುಕ್ಕರಲ್ಲಿ ಬೇಯುವಾಗ, ಮಟನ್ ಬೇಯುವಾಗ ನಾನು ಉಪ್ಪು ಹಾಕಿದ್ದೇನೆ. ಮತ್ತೊಮ್ಮೆ ಮತ್ತೊಮ್ಮೆ ಉಪ್ಪು ಹಾಕಬೇಕಾದ ಅಗತ್ಯ ಇಲ್ಲ. ಇದರಲ್ಲಿ ಸ್ವಲ್ಪ ಇವತ್ತು ನೀರು ಕೂಡ ಜಾಸ್ತಿ ಇದೆ, ಯಾಕಂದರೆ ಗ್ರೇವಿ ಗ್ರೇವಿ ಬೇಕು ಅಂತಂದರು. ಗ್ರೇವಿ ಗಟ್ಟಿ ಆಗಬೇಕಂದ್ರೆ ನಾನು ಹೇಳಿದಾಗೆ ನೀವು ಕಾರ್ನ್ಫ್ಲೋರ್ ಅಂಥದ್ದೆಲ್ಲ ಮಿಕ್ಸ್ ಮಾಡಬೇಡಿ. ಒಂದು ಐದಾರು ಗೋಡಂಬಿ ಹಾಕಿ ಸಾಕು. ಈಗ ನಾನು ನೋಡಿ ಹುರಿದು ಪುಡಿ ಮಾಡಿಟ್ಟ ಮಸಾಲೆಯನ್ನು ಹಾಕಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಮಟನ್ ಗ್ರೇವಿ ಇವತ್ತು. ಇದು ಹೀಗೆ ಒಂದು ಐದು ಹತ್ತು ನಿಮಿಷ ಹೀಗೆ ಬೇಯಲಿ. ಬೇಯಲಿ. ನಿಮಗೆ ಗಟ್ಟಿ ತಿಕ್ನೆಸ್ ಬೇಕಂದರೆ ಗೋಡಂಬಿ ಹಾಕಿ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಕಾರ್ನ್ಫ್ಲೋರ್ ಹಾಕಿದರೆ ರುಚಿನೂ ಇರೋದಿಲ್ಲ, ರುಚಿಕರ ಆಗಿರುತ್ತೆ. ಒಂದು ಐದಾರು ಗೋಡಂಬಿ ಸಾಕಾಗುತ್ತೆ. ಅದನ್ನು ಒಂಚೂರು ನೀರು ಹಾಕಿ ಮಿಕ್ಸಿ ಸಣ್ಣ ಜಾರಲ್ಲಿ ರುಬ್ಬಿ ರೆಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ದಪ್ಪ ಗ್ರೇವಿ ಬೇಕು ಅಂತ ಅನಿಸಿದವರು ಮಾತ್ರ, ಇಲ್ಲಾಂದರೆ ಬರೀ ವೈಟ್ ರೈಸಿಗೆಲ್ಲ ಇದೆಲ್ಲ ಇದೇ ಸಾಕಾಗುತ್ತೆ. ಅದು ಕುಕ್ಕರಲ್ಲಿ ಚೆನ್ನಾಗಿ ಚಿಕ್ ಮಟನ್ ಬೆಂದಿದೆ. ಇವಾಗ ನಾನು ನೋಡಿ ಗ್ರೇವಿ ಹಾಕಿದೆ. ಯಾವುದು ಗೋಡಂಬಿದು ಒಂಚೂರು ಗೋಡಂಬಿನ ರುಬ್ಬಿಬಿಟ್ಟು ಒಂದು ಏಳೆಂಟು ಗೋಡಂಬಿ ತಗೊಂಡಿದ್ದೇನೆ. ಇನ್ನು ಕೊನೆಯಲ್ಲಿ ನೋಡಿ ನಿಂಬೆಹಣ್ಣು ಕಾಲು ಜಾಸ್ತಿ ಮಟನಿಗೆ ಜಾಸ್ತಿ ನಿಂಬೆಹಣ್ಣು ಹಾಕುವಾಗಿಲ್ಲ. ನಿಂಬೆಹಣ್ಣು ಅದಕ್ಕೆ ಬಿತ್ತು ನೋಡಿ, ಸರ್ಕಸ್ ಮಾಡಿ ತೆಗೆದೆ. ಇನ್ನು ತುಂಬ ಹುಳಿ ಮಾಡುವಾಗಿಲ್ಲ ಅಲ್ವಾ ಮಟನ್ಗಳನ್ನೆಲ್ಲ. ನಮ್ಮ ಊರ ಕಡೆ ಎಲ್ಲ ಮಟನ್ ಸಾರಿಗೆ ಯಾರು ನಮ್ಮ ಕಡೆ ಜನರು ತುಂಬ ಕಮ್ಮಿ ಮಟನ್ ಮಾಡೋದು. ಆದರೆ ಬೇರೆಯವರು ಮಾಡಿದಾಗ ಜಾಸ್ತಿ ಜಾಸ್ತಿ ಅಲ್ಲ, ಹುಳಿನೇ ಹಾಕಲ್ಲ ಅವರು. ಕೊನೆಯಲ್ಲಿ ಕೊತ್ತಂಬರಿ ಹಾಕಿ ಅಲಂಕಾರ ಮಾಡಿ ನಮ್ಮ ಲವ್ ಪಾತ್ರೆಯಲ್ಲಿ ಬಡಿಸಿಡಿ. ಲವ್ ತುಂಬಿ ಎಲ್ಲರಿಗೆ ಅಡುಗೆಯನ್ನು ಬಳಸಿ, ಪ್ರೀತಿಯಿಂದ ಬಡಿಸಿ.
ಅಡುಗೆ ಯಾರಿಗಾದರೂ ನಿಮಗೆ ಅಡುಗೆ ಮಾಡಲಿಕ್ಕೆ ಇಷ್ಟ ಅಲ್ಲ ಅಂದರೆ ಮಾಡದೇ ಇರಿ. ಮನಸ್ಸಲ್ಲಿ ಒಂದು ಇಟ್ಕೊಂಡು ಆಮೇಲೆ ಸುಮ್ಮನೆ ಅವರ ಮುಂದೆ ಅಡುಗೆ ಮಾಡಿ ಕೊಡಬೇಡಿ. ತುಂಬಿದ ಮನಸ್ಸಿಂದ ಯಾರೇ ಬರಲಿ, ನಿಮಗೆ ಮನಸ್ಸಿದ್ದರೆ ಮಾತ್ರ ತುಂಬಿದ ಮನಸ್ಸಿಂದ ಪ್ರೀತಿಯಿಂದ ಅಡುಗೆ ಮಾಡಿಕೊಡಿ. ಆಗ ಅದನ್ನು ಉಂಡವರಿಗೂ ಒಂದು ಏನು ಹೇಳೋದು ಗೌರವ ಇರುತ್ತೆ, ನಮಗೂ ತೃಪ್ತಿ ಇರುತ್ತೆ. ಅರೆ ಮನಸ್ಸಲ್ಲಿ ಅಯ್ಯೋ ಇವರು ಬಂದ್ರಲ್ಲಪ್ಪ, ನಾನು ಅಡುಗೆ ಮಾಡಬೇಕಲ್ಲಪ್ಪ ಅಂತ ಹಾಗೆಲ್ಲ ಹೇಳಿ ಮಾಡದಿರೋದಕ್ಕೆ ಮಾಡೋದಕ್ಕಿಂತ ಅಡುಗೆ ಮಾಡದಿರೋದು ಒಳ್ಳೆಯದು. ಮನಸ್ಸು ಬಿಚ್ಚಿ ಪ್ರೀತಿಯಿಂದ ಅಡುಗೆ ಮಾಡಿಕೊಡಿ. ಯಾರೇ ಮನೆಗೆ ಬರಲಿ, ನಿಮ್ಗೆ ಇಷ್ಟ ಇಲ್ವಾ ಯಾರಾದರೂ ಒಬ್ಬರನ್ನು, ಅವರಿಗೆ ಅಡುಗೆ ಮಾಡಿ ಕೊಡೋದೇ ಬೇಡ ನೀವು. ಕೆಲವು ನಾನು ಎಷ್ಟೋ ಮನೆಯಲ್ಲಿ ನಾನು ನೋಡಿದ್ದೀನಿ, ಏನು ಹೇಳೋದು, ಏನೋ ಮಾಡಿ ಕೊಡಬೇಕಲ್ಲ ಅಂತ ಮಾಡಿ ಕೊಡ್ತಾರೆ. ತುಂಬ ದುಃಖಕರ ಅದು, ತಿಂದವರಿಗೆ ಅವಮಾನ. ಯಾವಾಗಲೂ ಅನ್ನ ತಿಂದವರಿಗೆ ಅವಮಾನ ಮಾಡಬಾರ್ದು. ಪ್ರತಿಯೊಬ್ಬರೂ ನಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರೀತಿಯಿಂದ ಮನೆಗೆ ಬರ್ತಾರೆ. ಆ ಬಡಿಸೋದನ್ನೇನು ಬಡಿಸ್ತೀರ ಅದನ್ನು ನೀವು ಪ್ರೀತಿಯಿಂದ ಬಡಿಸಿ. ಅಲ್ಲಂದರೆ ನೀವು ಏನು ಬರೇ ನೀರು ಕೊಟ್ಟು ಅಥವಾ ಕೊಡದೆ ಕಳಿಸಿ. Tata, bye, see you, take care.